ನಮಸ್ಕಾರ, ಎಸ್ಎಸ್ವಿ ಟಿವಿಯ ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಕೀರ್ತಿ. ಮೊದಲಿಗೆ ವಾರ್ತೆಗಳ ಮುಖ್ಯಾಂಶಗಳು.
ಕ್ರೀಡಾ ಕೊಠಡಿಯಲ್ಲಿ ಕೊಳೆಯುತ್ತಿವೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಕ್ರೀಡಾ ಸಾಮಗ್ರಿ. ಕೂಡಲೇ ಕ್ರೀಡಾ ಸಾಮಗ್ರಿಗಳ ಬಳಕೆ ಮಾಡುವಂತೆ ಸಾರ್ವಜನಿಕರ ಆಗ್ರಹ. ಮಕ್ಕಳ ಹಕ್ಕುಗಳ ಮಾಸಾಚರಣೆ ಹಾಗೂ ಅಂತಾರಾಷ್ಟ್ರೀಯ ದತ್ತು ಮಾಸಾಚರಣೆ ಅಂಗವಾಗಿ ಯಾದಗಿರಿಯಲ್ಲಿ ಜಾಗೃತಿ ಜಾಥಾ. ಪ್ರತಿ ಟನ್ಗೆ ಕಬ್ಬಿಗೆ ನಿಗದಿಪಡಿಸಿರುವ ದರದಂತೆ ಹಣ ನೀಡಲು ಸಕ್ಕರೆ ಕಾರ್ಖಾನೆಗಳು ಒಪ್ಪಿಗೆ ನೀಡಿವೆ, ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ. ಆರ್ಎಸ್ಎಸ್ ಸಂಘಟನೆ ಮನುವಾದವನ್ನ, ಕೋಮುವಾದವನ್ನ ಬಿತ್ತಿ ಸಂವಿಧಾನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಲು ನಿಂತಿದೆ, ಡಿಜಿ ಸಾಗರ್ ಆರೋಪ.
ಈಗ ವಾರ್ತೆಗಳ ವಿವರ. ವನ ಎಂದ್ರೆ ಅರಣ್ಯ, ಭೋಜನ ಎಂದ್ರೆ ಊಟ. ಪ್ರಕೃತಿಯ ಮಡಿಲಲ್ಲಿ ವಿಶೇಷವಾಗಿ ಮರಗಳ ಕೆಳಗೆ ಕುಟುಂಬ ಮತ್ತು ಸ್ನೇಹಿತರೊಟ್ಟಿಗೆ ಒಟ್ಟಾಗಿ ಊಟ ಮಾಡುವುದು ಒಂದು ಸಂಪ್ರದಾಯವಾಗಿದೆ ಅಂತ ಯಾದಗಿರಿ ಶಾಖೆಯ ಭಾರತೀಯ ಜೀವ ವಿಮಾ ನಿಗಮದ ಶಾಖಾಧಿಕಾರಿ ಕೆ,ಪಿ, ಸುರೇಂದ್ರ ಹೇಳಿದ್ದಾರೆ.
ವನ ಎಂದರೆ ಅರಣ್ಯ, ಭೋಜನ ಅಂದ್ರೆ ಊಟ. ಪ್ರಕೃತಿಯ ಮಡಿಲಲ್ಲಿ ವಿಶೇಷವಾಗಿ ಮರಗಳ ಕೆಳಗೆ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಒಟ್ಟಾಗಿ ಊಟ ಮಾಡುವ ಒಂದು ಸಂಪ್ರದಾಯವಾಗಿದೆ ಅಂತ ಯಾದಗಿರಿಯ ಶಾಖೆಯ ಭಾರತೀಯ ಜೀವ ವಿಮಾ ನಿಗಮದ ಶಾಖಾಧಿಕಾರಿ ಕೆ,ಪಿ, ಸುರೇಂದ್ರ ಹೇಳಿದರು. ಹತ್ತಿಕುಣಿ ಡ್ಯಾಮಿನ ಪ್ರವಾಸಿ ಮಂದಿರದಲ್ಲಿ ಪ್ರತಿನಿಧಿಗಳಾಗಿ ಏರ್ಪಡಿಸಿದ್ದ ಕಾರ್ತಿಕ ವನ ಭೋಜನ ಕಾರ್ಯಕ್ರಮದಲ್ಲಿ ಮಾತನಾಡಿ, ವನಭೋಜನ ಜನರಲ್ಲಿ ಏಕತೆ ಮತ್ತು ಸ್ನೇಹದ ಭಾವನೆಯನ್ನ ಬೆಳೆಸುವ ಸಂಪ್ರದಾಯ ಇದು ಕಾರ್ತಿಕ ಮಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಹೊಂದಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸೇಡಂ ಕಾರ್ಯನಿರ್ವಾಹಕ ಶಾಖಾಧಿಕಾರಿ ಸಿಎಚ್ ಚಿಲಕರಾಜ್, AAO ಡಿ,ಹನುಮಾ, AAO ಎಂ ಸುರೇಶ್, ಅಭಿವೃದ್ಧಿ ಅಧಿಕಾರಿಗಳಾದ ಎಸ್ಟಿ ಕಟ್ಟಿಮನಿ, ಗುರುರಾಜ್, ವೆಂಕಟೇಶ್, ರಾಜೇಶ್ವರಿ, ಸಿಪಾಯಿ ಪ್ರಮೋದ್ ಹಾಗೂ ಪ್ರತಿನಿಧಿಗಳು ಹಾಜರಾಗಿ ಭೋಜನ ಸ್ವೀಕರಿಸಿ ತದನಂತರ ಮನರಂಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗೊಳಿಸಿದ್ರು.
ಕಾರ್ತಿಕ ಮಾಸ ಇದು ಈಗ ನಡೀತಕ್ಕಂಥದ್ದು. ಸೊ ಹಾಗಾಗಿ ಆ ಕಾರ್ತಿಕ ಮಾಸದಲ್ಲಿ ಒಂದು ಕಾರ್ತಿಕ ವನಭೋಜನ ಅಂತಕ್ಕಂಥದ್ದನ್ನ ನಾವು ರೈತಾಪಿ ಕುಟುಂಬದವರಿಗೆಲ್ಲ ಗೊತ್ತಿರ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ, ಹೊಲಗಳಿಗೆ ಹೋಗಿ ನಮ್ಮ ಮನೆಯಲ್ಲಿ ಒಂದು ರುಚಿಯಾದಂಥ ಅಡುಗೆಗಳನ್ನು ಮಾಡಿಕೊಂಡು ಈ ಒಂದು ಸುಗ್ಗಿ ಕಾಲ ಸ್ಟಾರ್ಟ್ ಆಗ್ತಕ್ಕಂಥ ಕಾಲ ಇದು. ಸೊ ಹಾಗಾಗಿ ಆ ಹೊಲಗಳಲ್ಲಿ ಹೋಗಿ ನಾವೆಲ್ಲರೂ ಅಂದರೆ ಫ್ಯಾಮಿಲಿ ಜೊತೆ, ಬಂಧುಗಳ ಜೊತೆ ಒಟ್ಟಿಗೆ ಸೇರಿ ಊಟ ಮಾಡಿ ಭೂಮಿ ತಾಯಿಗೂ ಕೂಡ ಒಂದು ಪೂಜೆ ಮಾಡಿ ಬರ್ತಕ್ಕಂಥ ಒಂದು ಇದು ಆಚರಣೆ. ಸೊ ಅದನ್ನೇ ಕೂಡ ನಮ್ಮ ಒಂದು ಸಂಸ್ಥೆಯಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಸೊ ನಾವುಗಳು ಕೂಡ ದಿನಾಲು ಬೆಳಿಗ್ಗೆ ಎದ್ದ ಕೂಡಲೇ ಒಂದು ಪಾಲಿಸಿ, ಎರಡು ಪಾಲಿಸಿ, ಮೂರು ಪಾಲಿಸಿ ಅನ್ಕಂತ ನಾವು ಪ್ರೆಷರ್ ನಿಮ್ಮ ಮೇಲೆ ಹಾಕ್ತಾ ಇರ್ತೀವಿ ಯಾವಾಗಲೂ. ಸೊ ಆ ಎಲ್ಲ ಪ್ರೆಷರ್ನ ಹೊರಗಾಕ್ಲಿಕ್ಕೆ ಒಂದು ಮನರಂಜನೆ ನಮ್ಗೆ ಬೇಕು. ಸೊ ಹಾಗಾಗಿ ನಾವು ಈ ಥರ ಒಂದು ವನ ಮಹೋತ್ಸವದಲ್ಲಿ ನಾವು ಬಂದರೆ ಮನೆಯಲ್ಲಿ ಒಂದು ರೊಟ್ಟಿ ನಾವು ಊಟ ಮಾಡ್ತಿದ್ರೆ ಇಲ್ಲಿ ಎರಡು ರೊಟ್ಟಿ ಊಟ ಮಾಡ್ತೀವಿ. ಸೊ ಅದು ಒಂದು ವನ ಮಹೋತ್ಸವ ಆಚರಣೆ ಮಾಡೋದಲ್ಲಿ. ಸೊ ಹಾಗಾಗಿ ಇಲ್ಲಿ ಬಂದು ನಾವೆಲ್ಲರೂ ಒಟ್ಟಿಗೆ, ನಾವೆಲ್ಲ ಒಂದು ಫ್ಯಾಮಿಲಿ ಮೆಂಬರ್ಸ್ ಇದ್ದ ಹಾಗೆ. ಸೊ ಹಾಗಾಗಿ ಎಲ್ಲ ಕುಟುಂಬದ ಜನರು ಒಟ್ಟಿಗೆ ಸೇರಿ ಊಟ ಮಾಡ್ತಕ್ಕಂಥ ಒಂದು ಆಚರಣೆ. ಸೊ ಅದನ್ನು ನಾವು ಈಗ ಕಳೆದ 5 ವರ್ಷ, 5-6 ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಸೊ ಇದು ಪ್ರತಿ ವರ್ಷ ಕಂಟಿನ್ಯೂ ಇರ್ತದೆ. ಸೊ ಇದರಲ್ಲಿ ಉತ್ಸುಕತೆಯಿಂದ ಇನ್ನೂ ಹೆಚ್ಚಿನ ಒಂದು ಜನರು ನಾವು ಭಾಗವಹಿಸ್ಬೇಕು. ಯಾಕಂತಂದ್ರೆ ಲಾಸ್ಟ್ ಟೈಮ್ ಆಲ್ಮೋಸ್ಟ್ ಒಂದು 150ರಿಂದ 200 ಜನ ಭಾಗವಹಿಸಿದ್ರಂತೆ ಹೇಳಿದರು. ಸೊ ಈ ಸಲ ಸ್ವಲ್ಪ ಅದಕ್ಕೆ ನಮ್ಮಲ್ಲಿ ಈ ಫ್ಲಡ್ ಆಗಿರ್ಬೋದು, ಮಳೆ ಜಾಸ್ತಿ ಆಗಿ ರೈತಾಪಿ ಕುಟುಂಬ ತುಂಬ ಒಂದು ಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಸೊ ಹಂಗಾಗಿ ಸ್ವಲ್ಪ ನಮಗೆ ಬಿಸ್ನೆಸ್ನಲ್ಲಿ ಹಿನ್ನಡೆ ಆಯಿತು. ಸೊ ಆದರೆ ಇನ್ಮೇಲೆ ಮತ್ತೆ ನಾವು ಅದನ್ನು ರೀಗೇನ್ ಮಾಡಬೇಕು.
Sharanappa Elli, SSV TV news, Sedam.